ನೇರ ಧ್ವನಿಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಜೊತೆ ಶಂಶುದ್ದೀನ್. ನೇರ ಧ್ವನಿಯಲ್ಲಿ ಏನಿದೆ ಇವತ್ತು ವಿಶೇಷ, ನೋಡ್ಕೊಂಡು ಬರೋಣ ಬನ್ನಿ.
ಆ ಹಿನ್ನೆಲೆಯಲ್ಲಿ ಇವತ್ತು ಶಾಸಕರು, ಸಂಸದರು ನಾವೆಲ್ಲರೂ ಸೇರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ರಾಜ್ಯದ ಮಾಜಿ ಸಚಿವರು ಮತ್ತೆ ನಮ್ಮ ಮಲ್ಲೇಶ್ವರಂ ಶಾಸಕರು ಆಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಮಾತಾಡಬೇಕು ಅಂತ ವಿನಂತಿ ಮಾಡ್ತೇನೆ.
ಸರ್, ಸ್ವಲ್ಪ ಮುಂದೆ ಬನ್ನಿ ಸರ್. ಸರ್, ಮುಂದೆ ಬನ್ನಿ ಸರ್.
ಏ, ಅದು ಬೈಟ್.
ಇರೋಣ, ಮೈಕ್ ಅವರು ನಿಧಾನಕ್ಕೆ ಮಾತಾಡ್ತಾರೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಅಮಾಯಕರನ್ನ ಕೊಂದ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸರನ್ನ ಬಲಿ ತೆಗೆದುಕೊಳ್ತಾ ಇರೋ ಸರ್ಕಾರಕ್ಕೆ, ಪೊಲೀಸರನ್ನ ಅಧಿಕಾರಿಗಳನ್ನ ಬಲಿ ತೆಗೆದುಕೊಳ್ತಾ ಇರೋ ಸರ್ಕಾರಕ್ಕೆ, ರಾಜ್ಯದ ಅಮಾಯಕರನ್ನ ಬಲಿ ತೆಗೆದುಕೊಂಡಿರ್ತಕ್ಕಂಥ ಸರ್ಕಾರಕ್ಕೆ. ಈಗ ನಮ್ಮ ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾತಾಡ್ಬೇಕಂತ ವಿನಂತಿ ಮಾಡ್ತೇನೆ.
ನನ್ನೆಲ್ಲ ಶಾಸಕರು, ಮಾಜಿ ಶಾಸಕರು, ಸಂಸದ ಮಿತ್ರರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಪತ್ರಿಕಾ ಬಂಧುಗಳು ಮತ್ತು ಪೊಲೀಸ್ ಅಧಿಕಾರಿಗಳು, ಇವತ್ತೆಲ್ಲರೂ ಕೂಡ ಇಲ್ಲಿ ನೆರೆದಿದ್ದೇವೆ. ಇದು ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಏನು RCB ಗೆದ್ದಿದೆ, ಅದರ ಕ್ರೆಡಿಟ್ ಅನ್ನ ಈ ಸರ್ಕಾರ ತೆಗೆದುಕೊಳ್ಬೇಕು ಅಂತೇಳಿ ಹಪಾಹಪಿಗೆ ಆಗಿರ್ತಕ್ಕಂಥ ಅನಾಹುತ. ನಾನು ಒಂದು ಮಾತನ್ನ ಕೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಸಿದ್ದರಾಮಯ್ಯನವರೇ, ಈ RCBಗೂ ನಿಮಗೂ ಏನಾದರೂ ಸಂಬಂಧ ಇದೆಯಾ? ನಾನು ಸ್ಟೇಡಿಯಂಗೆ ಹೋಗ್ಬೇಕಾ? ಅಲ್ಲಿ ಕುಡ್ಕರ ದುಡ್ಡಲ್ಲಿ ಮಾಡಿರುವಂತ ಜಾಗಕ್ಕೆ ನಾನು ಹೋಗ್ಬೇಕಾ ಅಂತ ಕೇಳಿದ್ರಿ. ಬೇಡಪ್ಪ, RCB ಅಂದ್ರೆ ಏನು? RC ಅಂದ್ರೆ ರಾಯಲ್ ಚಾಲೆಂಜ್ ವಿಸ್ಕಿ.
ಅದಕ್ಕೆ ಬೇಕಾದ್ರೆ ಹೋಗ್ಬೋದಾ ನೀವು? ಮಲ್ಯ ಅವರು ಆ ಕಾಲದಲ್ಲಿ ಅವರ ವಿಸ್ಕಿನ ಹೆಚ್ಚು ಪ್ರಚಾರ ಮಾಡಲಿಕ್ಕೆ ಇಟ್ಟ ಹೆಸರು ಅದು, ಬ್ರ್ಯಾಂಡ್ ನೇಮು. ಅದ್ರ ಹೆಸರು ತಗೊಳ್ಬೇಕು ಅಂತ ನೀವು ಹೋದ್ರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಹೋಗ್ಲಿ, ಜನರನ್ನ ಕರೆದವ್ರು ಯಾರು? ವಿರಾಟ್ ಕೊಹ್ಲಿ ಕರೆದಿದ್ರ? ನಾನ್ ಕಪ್ಪು ಗೆದ್ದು ಬಿಟ್ಟಿದ್ದೀವಿ, ಸಂಭ್ರಮಾಚರಣೆ ಮಾಡೋಣ ಬನ್ನಿ ಅಂದ್ರ? ನಿಮಗೇನ್ ಸಂಬಂಧ ಇತ್ತು? ನೀವು ಅವ್ರ ಕಪ್ಪು ಗೆದ್ದಿದ್ದು, ಅವರು ಕಪ್ಪು ತಗೊಂಡು ಹೋದ್ರು. ಈಗ ಬರೀ ಮುತ್ತಿಟ್ರಿ, ಮಿಟ್ಬಿಟ್ರಿ. ಆದ್ರೆ ಚಿಪ್ಪು ಗೆದ್ದಿದ್ದ ಯಾರೀಗ? ಚಿಪ್ಪು ನಿಮ್ಮದು ಈಗ ಸರ್ಕಾರ. ಜನರಿಗೂ ಚಿಪ್ಪು ಕೊಟ್ರಿ, ಬನ್ನಿ ಮೆಟ್ಲುಗಳ ಮೇಲೆ ಸಂಭ್ರಮಾಚರಣೆಗೆ ಅಂತೇಳಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೀವೇ ಕರೆದ್ರಿ. ಸ್ಟೇಡಿಯಂ ಬನ್ನಿ ಅಂತ ನೀವೇ ಕರೆದ್ರಿ. ಕರೆದು 11 ಜೀವಗಳನ್ನ ತೆಗೆದು ಅವರನ್ನ ಅವರವರ ಮನೆಗೆ ಪಾರ್ಸಲ್ ಮಾಡಿದ್ರಿ. ನ್ಯಾಯನ ಇದು? ಇದು ಸ್ವಯಂಕೃತ ಅಪರಾಧ. ಪೊಲೀಸ್ ಇಲಾಖೆ ಹೇಳಿದೆ, ಇದನ್ನು ಮಾಡ್ಲಿಕ್ಕಾಗೋದಿಲ್ಲ. 3ನೇ ತಾರೀಕು ನೈಟು ಬೆಳಗ್ಗೆ 11, 5 ಗಂಟೆವರೆಗೂ ಸಂಭ್ರಮಾಚರಣೆ ನಡೀತಿದೆ ಇಡೀ ರಾಜ್ಯದಲ್ಲಿ, ಬೆಂಗಳೂರಿನಲ್ಲಿ ವಿಶೇಷವಾಗಿ. ಆದ್ರಿಂದ ನಮ್ಮ ಸಿಬ್ಬಂದಿ ಎಲ್ಲರೂ ಇದ್ದಿದ್ರಿಂದ ಇವತ್ತು ಮಾಡಕ್ ಆಗೋದಿಲ್ಲ ಅಂತೇಳಿ ಅವತ್ತೇ ಅಧಿಕಾರಿಗಳು ನಿಮಗೆ ವಿಷಯ ಮುಟ್ಟಿಸಿದ್ದಾರೆ. ಆದ್ರೂ ಕೂಡ ನೀವು ಕರೆ ಕೊಟ್ಟು ಜನರನ್ನ ಕರೆಸಿ ಈ ರೀತಿ ಮಾಡಿದಿರಲ್ಲ. ನಮ್ಮ ಜೋಶಿ ಅವರು ನಿನ್ನೆ ಕೇಳಿದ್ರು, ಇದು ಬಹಳ ಅನ್ಯಾಯ ಮಾಡಿದ್ದು ಅಂತಂದ್ರೆ ಮುಖ್ಯಮಂತ್ರಿಗಳು ಏನ್ ಹೇಳ್ತೀರಿ? ಜೋಶಿ ಅವರು ಟೆರರಿಸ್ಟ್ ಅಂದ್ರಿ, ಭಯೋತ್ಪಾದಕ ಅಂದ್ರಿ. ನಿಜವಾದ ಭಯೋತ್ಪಾದಕ ಈ ರಾಜ್ಯಕ್ಕೆ ಮಾನ್ಯ ಸಿದ್ದರಾಮಯ್ಯನವರೇ ಬಿಟ್ಟು ಬೇರೆ ಯಾರು ಅಲ್ಲ. 11 ಜನರನ್ನ ಜೀವ ತೆಗೆದವರು ಟೆರರಿಸ್ಟ? ಯಾಕೆ ಜೀವ ತೆಗೆದ್ರಿ ಅಂತ ಕೇಳಿದವರು ಟೆರರಿಸ್ಟ? ಇನ್ನು ಕೆಲವು ಮಂತ್ರಿಗಳು ಮಾತಾಡ್ತಾರೆ, ಹೆಣದ ಮೇಲೆ ರಾಜಕಾರಣ ಮಾಡ್ತಾರೆ ಬಿಜೆಪಿಯವರು, ರಣ ಹದ್ದುಗಳ ತರ ಅಂತ. ಆದ್ರೆ ನೀವು ಸೀಳು ನಾಯಿಗಳ ತರ 11 ಜನರ ಜೀವ ತೆಗೆದು ನಾಯಿಗಳು ನೀವು ಕಾಂಗ್ರೆಸ್ನವರು. ನಾನು ಏನು ಎಗ್ಗಿಲ್ಲದೆ ಹೇಳ್ತೇನೆ, ಸೀಳು ನಾಯಿಗಳು ನೀವು. ನಮಗೆ ಹೇಳ್ತೀರಿ ನೀವು ಮಾನ ಮರ್ಯಾದೆ ಇಲ್ಲದೆ ಇಂಥ ಒಂದು ದಂಧೆಯಲ್ಲಿ ಬಿದ್ದಿರ್ತಕ್ಕಂಥ ನೀವು ಬೆಳಗ್ಗೆಯಿಂದ ರಾತ್ರಿವರೆಗೆ ದಂಧೆ, ಲೂಟಿ, ಅದಾದ ಮೇಲೆ ಈ ರೀತಿ ಜನರ ಪ್ರಾಣ ತೆಗೆಯೋದು, ಮಾನ ತೆಗೆಯೋದು, ನಿಮಗೆ ಮಾನ ಮರ್ಯಾದೆ ಇಲ್ಲ ಅಂತೇಳಿ ಎಲ್ಲರ ಮಾನ ಮರ್ಯಾದೆ ತೆಗಿತೀರಿ. ಇದಕ್ಕೆ ಕಾರಣ ಬೇರೆ ಯಾರು ಅಲ್ಲ. ಮೊದಲ ದಿವಸ ಹೇಳ್ತೀರಿ, ಯಾರು ಪೊಲೀಸ್ನವ್ರದ್ದು ಏನೂ ತಪ್ಪಿಲ್ಲ. ಹಾಗಿದ್ದ ಮೇಲೆ ನಿಮ್ಗೇನ್ ರೋಗ ಬಂದಿತ್ತು? ಬೆಳಗ್ಗೆ ಎದ್ದ ತಕ್ಷಣನೇ ಮೇಲ್ನೋಟಕ್ಕೆ ಯಾರ್ಯಾರು ತಪ್ಪು ಮಾಡಿದ್ರು ಅವ್ರನ್ನ ಸಸ್ಪೆಂಡ್ ಅಂತೀರಿ. ಒಬ್ಬ ಕಮಿಷನರ್ನ ಸಸ್ಪೆಂಡ್ ಈ ಬೆಂಗಳೂರಲ್ಲಿ ಮಾಡಿದ್ದು ಇದುವರೆಗೂ ಉದಾಹರಣೆಯೇ ಇಲ್ಲ.
ಈ ಒಂದು ಹೋರಾಟವನ್ನು ಉದ್ದೇಶಿಸಿ ನಮ್ಮ ರಾಜ್ಯ ನಾಯಕರಾಗಿರುವಂತ ಈಗ ನಮ್ಮ ವಿಧಾನಸಭೆಯಲ್ಲಿ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಆರ್ ಅಶೋಕ್ ಅವರು ಮಾತಾಡ್ಬೇಕಂತ ವಿನಂತಿಯನ್ನ
ಸರ್, ಸ್ವಲ್ಪ ಮುಂದೆ.
ಏ ಸಾಕು ಸಾಕು, ಆಮೇಲೆ ಬೈಟ್ ಕೊಡ್ತಾರೆ.
ಅಲ್ಲಿ ಬೇರೆ ಇದೆಯಲ್ಲ. ನಮ್ಮ ಎಲ್ಲ ಗೌರವಾನ್ವಿತ ಪ್ರತಿಭಟನೆಗೆ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ನನ್ನ ಆತ್ಮೀಯ ಶಾಸಕ ಮಿತ್ರರೇ, ನಾವು ಹಲವಾರು ಪ್ರತಿಭಟನೆಗಳನ್ನ ಮಾಡಿದ್ದೀರಿ.
ಬೈಟ್ ಕೊಟ್ಟಂಗ ಆಗ್ಬಿಡುತ್ತೆ.
ಇದೇ ಸ್ಥಳದಲ್ಲೇ ನಾವು ಮಾಡಿದ್ದೀವಿ. ಕರಪ್ಷನ್ಗೋಸ್ಕರ, ಅನ್ಯಾಯ ಆದಾಗ,
ಕರಪ್ಷನ್ ವಿರುದ್ಧ.
ಅನ್ಯಾಯ ಆದಾಗ ಕರಪ್ಷನ್ ಮಾಡಿದವರ ವಿರುದ್ಧವಾಗಿ ಹೋರಾಟಗಳನ್ನ ಮಾಡಿದಿರಿ.
ಏನಕ್ಕೆ ಅಂತ ನಮ್ಗೆ
ಇದು ಅದಕ್ಕಿಂತ ಬಹಳ ಅಜಗಜಾಂತರ ವ್ಯತ್ಯಾಸ ಮತ್ತು ಮಾನವೀಯತೆ. ಅಂಬೇಡ್ಕರ್ ಅವರ ಮತ್ತು ಮಹಾತ್ಮ ಗಾಂಧೀಜಿಯವರು ಸ್ಟ್ಯಾಚ್ಯೂ ಇದೆ, ಕೆಂಗಲ್ ಹನುಮಂತಯ್ಯನವರ ಸ್ಟ್ಯಾಚ್ಯೂ ಇದೆ. ಇದ್ರ ಮುಂದೆ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇರುವಂತದ್ದು ಈ ಸಾವಿಗೆ ನ್ಯಾಯ ಕೊಡಿ. ಇವತ್ತು ಕೂಡ ಸತ್ತು 3-4 ದಿನ ಆದ್ರೂ ಕೂಡ ಅವರ ಕುಟುಂಬದವರ ರೋದನ, ಆ ಮಣ್ಣು ಮಾಡಿರೋ ಕಡೆ ಹೋಗಿ ಆ ರೋದನವನ್ನ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದಾರೆ, ಕರುಳು ಕಿವುಚಿದಂಗ ಆಗ್ತದೆ. ನಮ್ ಪೊಲೀಸ್ನು ಬಹಳ ಜನ ಇಲ್ಲಿದ್ದಾರೆ ನೋಡಿ, ಪೊಲೀಸರೆಲ್ಲ ಇಲ್ಲಿ ಇದ್ದಾರೆ. ನಾವೆಷ್ಟು ಜನ ಇದ್ದೀರಿ? ಒಂದ್ 40 ಜನ ಇದ್ದೀರಾ? 40 ಜನ ಇದ್ದೀರಿ ಪೊಲೀಸ್. ನಾವೆಲ್ಲ ನಾವು 40 ಜನ ಇಲ್ಲಿರೋದು ನೋಡಿ. ಪೊಲೀಸರು ಒಂದ್ 150 ಜನ ಇದ್ದಾರೆ, ಒಂದ್ 4-5 ಬಸ್ಗಳು ತಂದಿದ್ದಾರೆ, ಗನ್ಗಳು ಇಟ್ಕೊಂಡ್ ಬಂದಿದ್ದಾರೆ, ಲಾಠಿಗಳು ಇಟ್ಕೊಂಡ್ ಬಂದಿದ್ದಾರೆ. ನಮ್ಗೆ ಈ ಏನೋ ಬೇವಸಿ ಸರ್ಕಾರ ಅಂತಾರೆ, ಏನಂತಾರ ನನ್ಗೆ ಗೊತ್ತಿಲ್ಲ, ದರಿದ್ರ ಸರ್ಕಾರ. ಈ ಪೊಲೀಸರನ್ನ ಅವತ್ತು ಅಲ್ಲಿ ಆಯೋಜನೆ ಮಾಡಿದ್ರೆ ಸಾವನ್ನ ಉಳಿಸ್ಬೋದಾಯಿತು, ಅಮಾಯಕ ಆ ವಿದ್ಯಾರ್ಥಿಗಳ ಬದುಕನ್ನ ಉಳಿಸ್ಬೋದಾಯಿತು, ದೇಶ ಕಟ್ಟುವಂತ ಆ ವಿದ್ಯಾರ್ಥಿಗಳಿಗೆ ಜೀವನವನ್ನ ಕೊಡ್ಬೋದಾಯಿತು. ಅದನ್ನ ಮಾಡ್ಲಿಲ್ಲ ಇವತ್ತು ಸರ್ಕಾರ. ಇವತ್ತು ನಮ್ಗೆ ನೋಡಿ ಅರೆಸ್ಟ್ ಮಾಡ್ತಾರೋ ಬಿಡ್ತಾರೋ ಇನ್ನೂ ಗೊತ್ತಿಲ್ಲ ನಮ್ಗೆ. ಸರ್ಕಾರ ಪದೇ ಪದೇ ಹೇಳ್ತಾ ಇದೆ, ನಾವು ಪರ್ಮಿಷನ್ ಕೊಟ್ಟಿಲ್ಲ, ಪರ್ಮಿಷನ್ ಕೊಟ್ಟಿಲ್ಲ, ಕೆಎಸ್ಸಿಎ ಸ್ಟೇಡಿಯಂ ಅಲ್ಲಿ ನಾವು ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ ಯೋಗ್ಯತೆ ಅಷ್ಟು ಬೆಂಕಿ ಇಟ್ಟರು ಪರ್ಮಿಷನ್ ಕೊಡಿ. ನಾವು ಈಗ ಯಾವ್ದೋ ಹೋರಾಟಕ್ಕೆ ನಾವು ಪರ್ಮಿಷನ್ ಇಲ್ದಿರ ಬಂದ್ರೆ 100 ಬಸ್ಗಳು ತಂದು ನಿಲ್ಸ್ತೀರಾ, 144 ಸೆಕ್ಷನ್ ಹಾಕ್ತೀರಾ, ಕರ್ಫ್ಯೂ ಹಾಕ್ತೀರಾ. ನೀವು ಪರ್ಮಿಷನ್ ಕೊಟ್ಟಿಲ್ಲ ತಾನೇ ಕೆಎಸ್ಸಿಎ, ಹಾಕ್ಬೇಕಾಯ್ತು 144 ಸೆಕ್ಷನ್. ಯಾಕೆ ಮಾಡ್ಲಿಲ್ಲ? ಯಾರು ಹೇಳಿದ್ರು? ಸ್ವತಃ ನಿಮ್ಮ ಉಪಮುಖ್ಯಮಂತ್ರಿ ಹೋಗಿ ಅಲ್ಲಿ RCB ಬಾವುಟ ಇಟ್ಕೊಂಡು ಏನ್ ತಿರುಗಿಸಿದ್ದು ತಿರುಗಿಸಿದ್ದೆ, ಅದು ಹೇಳಿದ್ರು ಈಗಾಗ್ಲೇ ಎಲ್ಲ. ಮಲ್ಯ ಆ ರಾಯಲ್ ಚಾಲೆಂಜ್ ವಿಸ್ಕಿ ಬಾಟಲ್ಗೆ ಪ್ರಮೋಷನ್ಗೆ ಮಾಡಿದಂತ ಒಂದು ಟೀಮ್ ಇದು.
ಹೊಸ ಅಂಬಾಸಿಡರ್ DCM CM.
ಈಗ ಹೊಸದಾಗಿ ಉಟ್ಕೊಂಡಿದ್ದಾರೆ ಇವರು ಅಂಬಾಸಿಡರ್ ಆಗಿ. ನಮ್ ಲೀಡರ್ ಹೇಳ್ತಾ ಇದ್ರು, ಮೊದ್ಲು RCB ಮಲ್ಯಾದದು ರಾಯಲ್ ಚಾಲೆಂಜ್ ವಿಸ್ಕಿದದು. ಈಗ ರಿಯಲ್ ಆರ್ ಅಂದ್ರೆ ರಿಯಲ್, ಸಿ ಅಂದ್ರೆ ಕಲ್ಪ್ರಿಟ್, ಬಿ ಅಂದ್ರೆ of Bengaluru. Real culprit of Bengaluru ಇವರಿಬ್ರು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ. RCB ಅಂದ್ರೆ real culprit of Bengaluru, real culprit of Bangalore. ಇವ್ರ ಮೇಲೆ ಕೇಸೇ ಆಗ್ತಾ ಇಲ್ಲ. ಇನ್ನ ಈಗ ತೂಗುಗತ್ತಿ ಯಾರ ಮೇಲೆ ಬರ್ತೈತೆ? ಕಮಿಷನರ್ ಆಯ್ತು, DCP ಆಯ್ತು, ಇನ್ನು ವಿಧಾನಸೌಧ ಕಡೆ ತಿರ್ಕಂತೈತೆ ನೋಡಿ ನೀವು ಬೇಕಾದ್ರೆ. ಯಾವ ಪೊಲೀಸು ನಮ್ಮ ರಕ್ಷಣೆ, ನನ್ನ ಯಾರೋ ಹೇಳ್ತಾ ಇದ್ದ, ಸರ್ ಇವ್ರು ವಿಧಾನಸೌಧಕ್ಕೆ ಬರ್ಬೇಕಾದ್ರೆ ರಕ್ಷಣೆ ಕೊಡ್ಬೇಕು, ಮನೆಗೆ ಹೋಗ್ಬೇಕಾದ್ರೆ ರಕ್ಷಣೆ ಕೊಡ್ಬೇಕು, ಕಾರ್ಯಕ್ರಮಕ್ಕೆ ರಕ್ಷಣೆ ಕೊಡ್ಬೇಕು, ನಮ್ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು, ನಮ್ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು. We are with police. ನಾವು ಈ ಇಶ್ಯೂಗೆ ಸಂಬಂಧಪಟ್ಟಂತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಿಮ್ ಜೊತೆ ಇರ್ತೀರಿ, ಪೊಲೀಸರ ಜೊತೆ ಇರ್ತೀರಿ, ಪೊಲೀಸರ ಜೊತೆ ನಾವು ನಿಲ್ತೀರಿ,
ಭಾರತ್ ಮಾತಾ ಕಿ
ನಿಮ್ ಪರವಾಗಿ ಫೈಟ್ ಮಾಡ್ತೀರಿ. ಯಾಕಂದ್ರೆ ನೀವು ತಪ್ಪಿತಸ್ಥರಲ್ಲ, ಇದರಲ್ಲಿ ನಿಮ್ ಪಾತ್ರ ಏನು ಇಲ್ಲ. ಕ್ಲಿಯರ್ ಆಗಿ ಬರ್ದಿದ್ದಾರೆ. ಯಾರೋ ನಮ್ಮ ವಿಧಾನಸೌಧ DCP letter ಬರ್ದಿದ್ದಾರೆ ಕ್ಲಿಯರ್, ಒಂದೊಂದೇ ಪಾಯಿಂಟ್ 1 2 3 4 ಏನ್ ಬರ್ದಿದ್ದಾರೆ? ಇಲ್ಲಿ ಭದ್ರತೆಯನ್ನ ಕೊಡುವಂತದ್ಕೆ ನಮ್ಮಲ್ಲಿ ಮೆನ್ ಇಲ್ಲ, ಸಿಬ್ಬಂದಿ ಇಲ್ಲ. ಮಾಡಿದ್ರ ನೀವು? ಸಿಬ್ಬಂದಿ ಇಲ್ಲ ಅಂದ್ಮೇಲೆ ನೀವೇನ್ ಕಾರ್ಯಕ್ರಮ ಮಾಡಿದ್ರಿ?
ಒಂದ್ ಸರ್ಕಾರ ನಡೆಯೋದು ಕಾನೂನು ಪ್ರಕಾರ ನಡಿಬೇಕು. ಒಬ್ಬ ಕಾನೂನು ಪಾಲನೆ ಮಾಡುವಂತ ಒಬ್ಬ ಅಧಿಕಾರಿ ಆಗಲ್ಲ ಅಂತ ಕೊಟ್ಮೇಲೆ ನೀನ್ ಹೆಂಗಯ್ಯ ಮಾಡ್ದೆ ಕಾರ್ಯಕ್ರಮನ? ಯಾವ ಕಾನೂನು ಅಡಿಯಲ್ಲಿ ಮಾಡ್ದೆ ನೀನ್ ಕಾರ್ಯಕ್ರಮ? You no rights. ಒಬ್ಬ ಕಾನೂನು ಪಾಲಕ ಕೊಟ್ಟಂತ ಒಂದು ಆದೇಶವನ್ನ ಯಾರೇ ಇದ್ರು, ಯಾಕಂದ್ರೆ ನೀವು ನೋಡಿದ್ರೆ ಒಬ್ಬ ಮುಖ್ಯಮಂತ್ರಿ ಬೇಕಾದ್ರೆ ಒಬ್ಬ ಕಾನ್ಸ್ಟೇಬಲ್ ಹೋಗಿ ಅರೆಸ್ಟ್ ಮಾಡ್ಬಿಡ್ತೇವೆ. ಅದು ಕಾನೂನು ಹಂಗೆ ಹೇಳ್ತೈತೆ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದೀನಿ, ಕಾನ್ಸ್ಟೇಬಲ್
ಇವ್ರು ಯಾವತ್ ಮಾಡ್ತಾರೆ?
ಪಾಪ ನಮ್ ರವಿ ಏನು ಮಾತಾಡ್ಲಿಲ್ಲ. ವಿಧಾನ ಪರಿಷತ್ತಲ್ಲಿ
ಯಾವತ್ತು ಹೋಗ್ತೀರಪ್ಪ ಎಲ್ಲ?
ಏನು ಮಾತಾಡಿಲ್ಲ, ಏನ್ ಓಡಾಡ್ಸಿದ್ದು ಓಡಾಡ್ಸಿದ್ದೆ. ಹಾ ಹಾ ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಹಾಕೊಂಡು ಕ್ವಾರಿ ಗೀರಿ ಎಲ್ಲ ಕಡೆ ಸುತ್ತಾಸ್ತಲ್ಲ. ಈಗ 11 ಜನ ಮರ್ಡರ್ ಮಾಡಿದ್ದೀರಾ, ಸರ್ಕಾರದ ಪ್ರಾಯೋಜಿತ ಕೊಲೆ ಇದು. 11 ಜನ ನಿಮ್ಗೇನ್ ಮಾಡ್ಬೇಕು? ನಿಮ್ಗೆ ಯಾವ ಕ್ವಾರಿ ತೋರ್ಸ್ಬೇಕು? ಯಾವ ಕಬ್ಬಿನ ಗದ್ದೆ ತೋರ್ಸ್ಬೇಕು? ಯಾವ ಇಟ್ಕೆ ಫ್ಯಾಕ್ಟ್ರಿ ತೋರ್ಸ್ಬೇಕು ಹೇಳಿ? ನಾವು ನ್ಯಾಯ ಕೇಳ್ತಾ ಇದ್ದೀರಿ. ರವಿನೂ MLAನೇ, ನೀವೂ MLAನೇ. ರವಿಗೊಂದ್ ಕಾನೂನು, ನಿಮ್ಗೊಂದ್ ಕಾನೂನು ಇದೆಯಾ? ಒಬ್ಬ ಅಧಿಕಾರಿ ರಿಪೋರ್ಟ್ ಕೊಟ್ಮೇಲೆ ಮಾಡಕ್ ಸಾಧ್ಯನೇ ಇಲ್ಲ ರೀ ಕಾನೂನು ಪ್ರಕಾರ. ಮುಖ್ಯಮಂತ್ರಿಗೆಲ್ಲ ಯಾರಿಗೂ ಅಧಿಕಾರನೇ ಇಲ್ಲ. ಒಬ್ಬ ಅಧಿಕಾರಿ ನನ್ನ ಕೈಲಿ ಆಗಲ್ಲ ಇಲ್ಲಿ ಅಂತ ಹೇಳಿದ್ಮೇಲೆ ನೀವ್ ಹೆಂಗೆ ಮಾಡಿದ್ರಿ ಕಾರ್ಯಕ್ರಮ? ಇದು ಈ 11 ಜನರ ಸಾವಿನ ಮೇಲೆ ನೀವು ರಾಜ್ಯವನ್ನ ಆಳಕ್ಕಾಗಲ್ಲ. ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. 11 ಜನ ಸಾವಿನ ಮೇಲೆ, ವಿದ್ಯಾರ್ಥಿಗಳ ಸಾವಿನ ಮೇಲೆ ರಾಜ್ಯವನ್ನ ಆಳಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಆ ಯೋಗ್ಯತೆಯನ್ನ ಕಳ್ಕೊಂಡಿದ್ದೀರಾ ನೀವು. ಕಾನೂನು ಪ್ರಕಾರನೂ ಕೂಡ ಅಪರಾಧಿ ಆಗಿದ್ದೀರಾ. ನೀವೇ ಹಾಕಿದ್ದೀರಾ ಇವತ್ತು, ನಮ್ಮ ಹೇಳಿದ್ದೀರಾ ನಮ್ಗೇನ್ ಸಂಬಂಧ ಇಲ್ಲ. ಸರ್ಕಾರನೇ ವಜಾ ಮಾಡ್ಬಿಡ್ಬೇಕು ಇವ್ರು, ಇಡೀ ಸರ್ಕಾರನೇ ವಜಾ ಮಾಡ್ಬೇಕು. ಅವಾಗ ಈ ಆತ್ಮಗಳಿಗೆ ಶಾಂತಿ ಸಿಗುತ್ತೆ, ಅವಾಗ ಈ ಆತ್ಮಗಳಿಗೆ ಶಾಂತಿ ಸಿಗ್ತದೆ. ಇಲ್ಲ ಅಂದ್ರೆ ಅವರು ಆ ಎಲ್ಲ ಜೀವಗಳು ಏನಿದೆ ಅವರೆಲ್ಲ ಯುವಕರು, ವಿದ್ಯಾರ್ಥಿಗಳು, ಅವರ ಆತ್ಮಕ್ಕೆ ಶಾಂತಿ ಸಿಗ್ತೈತೆ. ಇವತ್ತು ನಾವೆಲ್ಲರೂ ಕೂಡ ಈ ಪ್ರತಿಭಟನೆ ಯಾಕೆ ಮಾಡಿದಿರಿ ಅಂದ್ರೆ ನ್ಯಾಯಕ್ಕೋಸ್ಕರ. ಅವರು ಹೆಣದ ಮೇಲೆ ರಾಜಕೀಯ ಮಾಡ್ತೀಯಾ ಅಂತ ಕೇಳ್ತಾರೆ. ಕೊನೆಯದಾಗಿ ನಾನು ಹೇಳೋದು, ಹೆಣದ ಮೇಲೆ ರಾಜಕೀಯ ಅಂತ. ಇದು ಹೆಣ ಅಲ್ಲ, ಇದು ಹೆಣ ಅಲ್ಲ, ಇವರೆಲ್ಲ ಹುತಾತ್ಮರು, ಹೆಣ ಅಲ್ಲ ಇವರು. ನೀವ್ ಹೆಣ ಅಂತೀರಾ, ಸತ್ ಮೇಲೆ ಆದ್ರೂ ಹೇಳ್ರಿ ಹುತಾತ್ಮರು ಅವರು. ನೀವು ಕರೆದಿದ್ದ ಕಾರ್ಯಕ್ರಮ ಇದು, ಅವ್ರು ಬಂದಿದ್ದಲ್ಲ. ನೀವು ಕರೆದು ಇನ್ವಿಟೇಷನ್ ಕೊಟ್ಟು ಸಾಯಿಸ್ತೀರಿ ಅವ್ರನ್ನ. ನೀವೇ ಕರೆದು ಇನ್ವಿಟೇಷನ್ ಕೊಟ್ಟು ಸಾಯಿಸ್ತೀರಿ ನೀವು. ಸಾವು ಈ ಸರ್ಕಾರದಲ್ಲಿ 6ನೇ ಗ್ಯಾರಂಟಿ. ಈ ಸರ್ಕಾರ ಬಂದ ತಕ್ಷಣ ಪೊಲೀಸ್ ಅಧಿಕಾರಿ ರಾಯಚೂರಲ್ಲಿ ಸಾವು, ವಾಲ್ಮೀಕಿ ಹಗರಣದಲ್ಲಿ ಅಧಿಕಾರಿ ಸಾವು, ಸುಮಾರು 2000 ಜನ ರೈತರ ಸಾವು, ಬಾಣಂತಿಯರು 100ಕ್ಕೂ ಹೆಚ್ಚು ಜನ ಬಾಣಂತಿಯರ ಸಾವಾಯ್ತು. ನಿಮ್ಮ ಮೆಡಿಸನ್ ಲ್ಯಾಕ್ಟೋ ಫಿಂಗರ್ ಲ್ಯಾಕ್ಟೇಟ್, ಬಾಣಂತಿಯರ ಸಾವು, ಅಧಿಕಾರಿಗಳ ಸಾವು, ಪೊಲೀಸರ ಸಾವು, ಇಷ್ಟೆಲ್ಲ ಆದ್ಮೇಲೆ ಇದೆಲ್ಲ ಇಟ್ಕೊಂಡಿರ್ತಾರಲ್ಲ ಪೊಲೀಸರು ಕಾಕಿ, ಅದ್ರ ಮೇಲೆ ಏನೋ ಏನೋ ಅಶೋಕ ಚಕ್ರ ಏನೋ ಇಟ್ಕೊಂಡಿರ್ತೀರಲ್ಲ, ಏನಪ್ಪ ಅದು, ಸ್ಟಾರ್ಗಳು, ಸ್ಟಾರ್ಗಳು, ಕಪ್ಪಾಳ ಮೋಕ್ಷ. ಯಾರೋ ಈ ರಾಜ್ಯದ ಮುಖ್ಯಮಂತ್ರಿ ಎಲ್ಲಾರ್ಗು ಪಾಠ ಹೇಳ್ಕೊಡೋರು ಏನಂತ, ಏಯ್ ಕಾನೂನು ಕಾನೂನು ಪಾಲನೆ ಮಾಡ್ಬೇಕು, ಕಾನೂನು ಬಿಟ್ಟು ಹೋಗ್ಬಾರ್ದು ಅಂತ ಹೇಳೋ ಅಂತ ಒಬ್ಬ ಮುಖ್ಯಮಂತ್ರಿ ಒಬ್ಬ ಅಡಿಷನಲ್ SP ಗೆ ಕಪ್ಪಾಳು ಕೊಡಿಯಕ್ ಹೋದ. ಇದು ಆರನೇ ಗ್ಯಾರಂಟಿ. ಈ ತರ ಒಬ್ಬ DC ಗೆ ಏಯ್ ಎದಳ ನೀನೇ ಅವನ ಬಂದು ಇಲ್ಲಿ ಕೂತಿದ್ಯಾ ಅಂತ. ಇಲ್ಲಿ ಏಯ್ ಅವನ ಯಾರು ಎಲ್ಲಾರು ಓಡಿಸ್ತಾ ಇದ್ದ ಯಾರೋ ಪೊಲೀಸ್ ಒಂದ್ ಪಾಪ ಮಕ್ಕಳನ್ನೆಲ್ಲ ಯಾರ್ಯಾರ ಮಕ್ಕಳು ಮರಿಗಳು ಕರ್ಕೊಂಬಂದಿದ್ರು ಎಲ್ಲಾರು ಓಡಿಸ್ತಾ ಇದ್ದ ಪೊಲೀಸ್ ಅವನು. ಅವನ್ನ ಕರೆದ್ಬಿಟ್ಟು ಒಬ್ಬ MLC ಏಯ್ ಗೆಟ್ ಔಟ್ ಅಂತ ಪೊಲೀಸ್ ಅವನ್ ಅಂದ್ಬಿಟ್ಟು ಕರ್ಕೊಂಬಂದ್ ಪಕ್ಕದಾಗ ಕೂತಿಸ್ಬಿಟ್ಟು ಒಂದ್ ಸೆಲ್ಫಿ ಓಡಿಸ್ತಾ. ಇಲ್ಲಿ ಏನ್ ಸೆಲ್ಫಿ ಹೊಡಿತಾ ಇದ್ದಂಗೆ ಅಲ್ಲೊಂದು ವಿದ್ಯಾರ್ಥಿ ಸಾವಾಗುತ್ತೆ. ಇಲ್ಲಿ ಸೆಲ್ಫಿ, ಅಲ್ಲಿ ಸಾವು. ಇಲ್ಲೊಂದ್ ಸೆಲ್ಫಿ ಹೊಡಿತಾರೆ, ಅಲ್ಲೊಂದ್ ಸಾವಾಗುತ್ತೆ. ವಿದ್ಯಾರ್ಥಿಗಳು ನಿಮ್ಮ ತೀಟೆಗೋಸ್ಕರ, ನಿಮ್ಮ ಕುಟುಂಬದ ವರ್ಚಸ್ಸು, ನಿಮ್ಮ ವರ್ಚಸ್ಸು ಹೆಚ್ಚಿಸ್ಕೊಳಕ್ಕೋಸ್ಕರ ಇವತ್ತು ಈ ಕೊಲೆಗಳಾಗಿದೆ. ಸರ್ಕಾರದ ಪ್ರಾಯೋಜ ಇದಕ್ಕೆ ನಾವು ಹೋರಾಟವನ್ನ ನಾವು ಮಾಡಿದಿರಿ. ನಾಳೆನೂ ಕೂಡ ನಾವು ಗವರ್ನರ್ ರಾಜ್ಯಾಧ್ಯಕ್ಷರ ಜೊತೆ ಮಾತಾಡಿದ್ದೀನಿ. ಗವರ್ನರ್ಗೂ ಹೋಗಿ ಭೇಟಿ ಮಾಡಿ ಈ ಸರ್ಕಾರನ ವಜಾ ಮಾಡಬೇಕು ಅಂತ ಗವರ್ನರ್ಗೂ ಮನವಿಯನ್ನ ನಾವು ಮಾಡೋದು. ಧನ್ಯವಾದ.
ಬಂಧಿಸಿ, ಬಂಧಿಸಿ. ಈಗ ಈಗ ಬಂಧಿಸಿ, ಬಂಧಿಸಿ,
ಏ ಗುರು ಗುರು ಗುರು,
ಬಂಧಿಸಿ, ಬಂಧಿಸಿ, ಸಿದ್ದರಾಮಯ್ಯ ಬಂಧಿಸಿ, ಬಂಧಿಸಿ,
ವಿಜಯ್ ವಿಜಯ್ ಕುತ್ಕೋ ಕುತ್ಕೋ ವಿಜಯ್.
ಬಂಧಿಸಿ, ಬಂಧಿಸಿ, ಬಂಧಿಸಿ. ಈಗ ಏನು ಹುತಾತ್ಮರಾಗಿದ್ದಾರೆ ಅವರಿಗೆ ಕೋರಿ ಒಂದು ನಿಮಿಷ ಮೌನಾಚರಣೆ ಇದೆ.
ಏ ಮೊಬೈಲ್ ಇಳಿಸಪ್ಪ ಅಲ್ಲಿ. ವಿಜಯ್
ಒಂದು ನಿಮಿಷ ಮೌನಾಚರಣೆ ಆದ್ಮೇಲೆ ಈಗ ಮೌನ
ಕೆಳಗಡೆ ಇದೆ ತಗೊಳ್ರಿ, ಎತ್ಬೇಡ್ರಿ.
ಮಾತಾಡ್ಬೇಡ. ಅಯ್ಯೋ ಏನ್ ಗುರು, ಲೈಫ್ ಪಂಚ್ ಆಗತ್ತೆ.
ಪ್ರಭಣ್ಣ ಕೆಳಗಡೆ ಇಳ್ಸಂಗೆ ಒಂದು ನಿಮಿಷ.
ಏನು ಅಂದ್ರೆ ಬಿಡ್ಕೊಂತಾನೆ ಹಾಗೆ.
ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು.
ಅಮಾಯಕರ ಬಲಿ ಪಡೆದ ಸರ್ಕಾರಕ್ಕೆ, ಅಮಾಯಕರ ಬಲಿ ಪಡೆದ ಸರ್ಕಾರಕ್ಕೆ, ಬಿಟ್ಟಿ ಕ್ರೆಡಿಟ್ಗಾಗಿ ಕೊಲೆ ಮಾಡಿದ ಸರ್ಕಾರಕ್ಕೆ, ಕೊಲೆಗಡುಕ ಮುಖ್ಯಮಂತ್ರಿಗೆ, ಕೊಲೆಗಡುಕ ಮುಖ್ಯಮಂತ್ರಿಗೆ, ಕೊಲೆಯ ರೂವಾರಿ ಉಪಮುಖ್ಯಮಂತ್ರಿಗೆ, ಕೊಲೆಯ ರೂವಾರಿ ಉಪಮುಖ್ಯಮಂತ್ರಿಗೆ, ಕೊಲೆಯ ರೂವಾರಿ ಉಪಮುಖ್ಯಮಂತ್ರಿಗೆ, ನರಸತ್ತ ಗೃಹ ಸಚಿವರಿಗೆ, ನರಸತ್ತ ಗೃಹ ಸಚಿವರಿಗೆ, ಅಮಾಯಕರ ಕೊಲೆ ಮಾಡಿದ ಸರ್ಕಾರಕ್ಕೆ.